ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ.
ತಾಯಿ ಭುವನೇಶ್ವರಿಗೆ, ಕನ್ನಡದ ತಾಯಿ ಭುವನೇಶ್ವರಿಗೆ, ಅಮರ ಸಿಂಹ ಟಿ ಎ ನಾರಾಯಣಗೌಡರಿಗೆ, ಅಮರ ಸೇನಾನಿ ಟಿ ಎ ನಾರಾಯಣಗೌಡರಿಗೆ.
ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಎಂಆರ್ ಲೋಕೇಶ್ ರವರ ನೇತೃತ್ವದಲ್ಲಿ ಚಿಂತಾಮಣಿ ನಗರದ ತಾಲೂಕು ಕಚೇರಿ ಮುಂಭಾಗದ ಧ್ವಜಸ್ತಂಭದ ಬಳಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಕರವೇ ಜಿಲ್ಲಾಧ್ಯಕ್ಷ ಎಂಆರ್ ಲೋಕೇಶ್ ರವರು ಧ್ವಜಾರೋಹಣ ನೆರವೇರಿಸಿ ಸಿಹಿ ಹಂಚುವುದರ ಮೂಲಕ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಕರವೇ ಜಿಲ್ಲಾಧ್ಯಕ್ಷ ಎಂಆರ್ ಲೋಕೇಶ್ ಮಾತನಾಡಿ, ಹಲವಾರು ಭಾಗಗಳಾಗಿ ಹರಿದು ಹಂಚಿ ಹೋಗಿದ್ದ ಕನ್ನಡ ನಾಡನ್ನು ಆಲೂರು ವೆಂಕಟರಾಯರು, ಮಂಡ್ಯ ರಾಮಮೂರ್ತಿ, ಆನ ಕೃಷ್ಣರಾಯರು ಸೇರಿದಂತೆ ಹಲವಾರು ಮಹನೀಯರು ತ್ಯಾಗ ಬಲಿದಾನಗಳ ಮೂಲಕ ಹೋರಾಟಗಳು ನಡೆಸಿ ಒಂದು ಹನ್ನೊಂದು ಸಾವಿರದ ಒಂಬೈನೂರ ಐವತ್ತಾರರಂದು ಮೈಸೂರು ರಾಜ್ಯವಾಗಿ ಉದಯವಾಗಿ ಅರವತ್ತೊಂಬತ್ತು ವರ್ಷಗಳನ್ನು ಪೂರೈಸಿ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವವನ್ನು ಇಂದು ಆಚರಿಸುವುದರ ಜೊತೆಗೆ ಕರ್ನಾಟಕ ನಾಮಕರಣವಾಗಿ ಐವತ್ತೊಂದು ವರ್ಷಗಳನ್ನು ಪೂರೈಸಿ ಐವತ್ತೆರಡನೇ ವರ್ಷಾಚರಣೆ ಮಾಡುವುದರ ಮೂಲಕ ಕನ್ನಡ ನಾಡಿನ ಜನತೆ ಸಂಭ್ರಮದಲ್ಲಿದ್ದಾರೆ. ನಾಡಿನುಡಿ ಜಲ ಕನ್ನಡ ಕಲೆ ಮತ್ತು ಸಂಸ್ಕೃತಿಗೆ ಧಕ್ಕೆ ಬಂದಾಗ ಕರವೇ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಟಿ ಎನ್ ನಾರಾಯಣಗೌಡರ ನೇತೃತ್ವದಲ್ಲಿ ಹಳ್ಳಿಯಿಂದ ದೆಲ್ಲಿಯವರೆಗೂ ಹೋರಾಟಗಳನ್ನು ನಡೆಸಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಕಣ್ಣನ್ನು ತೆರೆಸುವಂತೆ ಮಾಡಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಎಂ ನಾರಾಯಣಸ್ವಾಮಿ, ನಗರ ಅಧ್ಯಕ್ಷ ಶಬೀರ್ ಅಹಮದ್ ಸೇರಿದಂತೆ ಎಲ್ಲ ಪದಾಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಅಣ್ಣ ಟಿಫನ್ ಆಯ್ತಾ? ಟಿಫನ್ ಆಯ್ತಾ ಅಣ್ಣ?
ಇರ್ತಕ್ಕಂಥ
ಇರೋಣ ಇರೋಣ.
ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಆರಿಸೋದ್ರ ಮೂಲಕ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಬೇಕಂತ ಲೋಕೇಶನ್ ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ರಾಜ್ಯೋತ್ಸವದ ಪ್ರಯುಕ್ತ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಅಂತ ಎಂ ಆರ್ ಲೋಕೇಶನ್ ಅವರು ಈ ಒಂದು ರಾಜ್ಯೋತ್ಸವದ ಬಗ್ಗೆ ತಮ್ಮ ಹಿತನುಡಿಗಳನ್ನ ನುಡಿಬೇಕಂತ ತಮ್ಮನ್ನೇ ಮನವಿ ಮಾಡ್ತಾ ಇದ್ದೀನಿ.
ಕನ್ನಡದ ಬಂಧುಗಳೇ, ವಿಶೇಷವಾಗಿ ಕರ್ನಾಟಕ ರಾಜ್ಯೋತ್ಸವ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ, ಏನು ಕರ್ನಾಟಕ ರಕ್ಷಣಾ ವೇದಿಕೆ ಚಿಂತಾಮಣಿ ತಾಲೂಕು ಘಟಕದಿಂದ ಇವತ್ತು ಧ್ವಜಾರೋಹಣವನ್ನ ಮಾಡೋದರ ಮೂಲಕ ಸರಳವಾಗಿ ಸಾರ್ವಜನಿಕರಿಗೆ ಸಿಹಿಯನ್ನ ಹಂಚೋದರ ಮೂಲಕ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮವನ್ನ ಆಚರಣೆ ಮಾಡ್ತಿದ್ದೀರಾ. ಈ ಸಂದರ್ಭದಲ್ಲಿ ಹಲವಾರು ಭಾಗಗಳಾಗಿ ಹರಿದು ಹಂಚಿ ಹೋಗಿದ್ದಂತ ನಾಡನ್ನ ಮಹನೀಯರ ಹೋರಾಟದ ಫಲವಾಗಿ ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿ ನವೆಂಬರ್ ಒಂದರಂದು ಇಡೀ ಒಕ್ಕೂಟ ಸರ್ಕಾರದ ಭಾರತದಲ್ಲಿ ಎರಡು ರಾಜ್ಯಗಳನ್ನ ರಚನೆ ಮಾಡಿದಂಥದ್ದು ನವೆಂಬರ್ ಒಂದನೇ ತಾರೀಕು. ಒಂದು ಕರ್ನಾಟಕ, ಎರಡನೇದು ಕೇರಳ. ಕರ್ನಾಟಕ ಮತ್ತು ಕೇರಳದಲ್ಲಿ ಮಾತ್ರ ಇವತ್ತಿನ ದಿನ ರಾಜ್ಯ ರಚನೆ ಆದಂತ ಸಂದರ್ಭಕ್ಕೆ ವಿಶೇಷವಾಗಿ ಹಬ್ಬವನ್ನ ಆಚರಣೆಯನ್ನ ನಾವೆಲ್ಲರೂ ಸಹ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾಡಿನ ಏಕೀಕರಣಕ್ಕಾಗಿ ಹೋರಾಟಗಳನ್ನ ಮಾಡಿದಂತ ಆಲೂರು ವೆಂಕಟರಾಯರಿಂದ, ಮಂಡ್ಯ ರಾಮಮೂರ್ತಿ ಅವರಿಂದ, ನಮ್ಮ ರಂಜಾನ್ ಸಾಬ್ರವರೆಗೂ ಎಲ್ಲರನ್ನ ಈ ಸಂದರ್ಭದಲ್ಲಿ ನಾವು ಸ್ಮರಿಸ್ತಾ ಅವರ ಹೋರಾಟದ ಫಲ ಇವತ್ತು ನಾಡು ಏಕೀಕರಣ ಆಗಿ ಕರ್ನಾಟಕ ಆಗಿ ಕನ್ನಡ ಕನ್ನಡಿಗ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗೆ ಸಮಗ್ರವಾಗಿ ಹೋರಾಟವನ್ನ ಮಾಡ್ತಾ ಬರ್ತಾ ಇರುವಂತ ಕರ್ನಾಟಕ ರಕ್ಷಣಾ ವೇದಿಕೆ ನಾಡಿನ ಪ್ರತಿ ಜಿಲ್ಲೆ, ತಾಲೂಕು, ಗ್ರಾಮ ಮಟ್ಟದಲ್ಲೂ ಸಹ ಚಟುವಟಿಕೆಯನ್ನ ಮಾಡ್ತಾ ಬರ್ತಾ ಇದೆ. ಅಷ್ಟಾದ್ರೂ ಸಹ ಹೊರ ರಾಜ್ಯಗಳಿಂದ ವಲಸೆ ಬರುವಂತ ಜನರಿಂದ ನಮ್ಮ ನಾಡಲ್ಲಿ ಕನ್ನಡ ಭಾಷೆಗೆ ಹಿನ್ನಡೆ ಅನುಭವಿಸುವಂತ ಪರಿಸ್ಥಿತಿ ನಮ್ಮೆಲ್ರಿಗೂ ಬಂದಿದೆ. ಇವತ್ತೇನು ರಾಜ್ಯೋತ್ಸವವನ್ನ ಎಪ್ಪತ್ತನೇ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಸಹ ಪಣ ತೊಡಬೇಕಾಗಿರುವಂತದ್ದು ಇಷ್ಟೇ, ಹೊರ ರಾಜ್ಯದಿಂದ ಬರುವಂತ ಜನಕ್ಕೆ ಕಡ್ಡಾಯವಾಗಿ ಕನ್ನಡದಲ್ಲಿ ಮಾತಾಡಿ ಅವ್ರಿಗೂ ಸಹ ಕನ್ನಡ ಭಾಷೆಯನ್ನ ಕಲಿಸುವಂತದ್ದು ನಾವು ಮಾಡಬೇಕು. ಅದು ಬಹುಮುಖ್ಯವಾಗಿ ಈಗ ಆಗ್ಬೇಕಾಗಿದೆ. ಕನ್ನಡ ಭಾಷೆಯನ್ನ ಕಲೀದೆ ಹೋದ್ರೆ ಹೊರ ರಾಜ್ಯದಿಂದ ಬಂದಂತವರಿಗೆ ಇಲ್ಲಿ ಜೀವನ ಮಾಡ್ಲಿಕ್ಕೆ ಆಗಲ್ಲ ಅನ್ನುವಂತ ಒಂದು ಅನಿವಾರ್ಯತೆಯನ್ನ ನಾವೆಲ್ಲರೂ ಸೇರಿ ಸೃಷ್ಟಿ ಮಾಡ್ಬೇಕಾಗಿದೆ. ಇಲ್ಲದೆ ಹೋದ್ರೆ ಇವತ್ತು ನೀವೆಲ್ಲರೂ ಸಹ ಗಮನಿಸ್ಬೋದು, ಗಾರೆ ಕೆಲಸದಿಂದ, ಬಡಗಿ ಕೆಲಸದಿಂದ, ಪಿ ಒ ಪಿ ಕೆಲಸ ಮಾಡುವಂತವರಿಂದ, ಕಟಿಂಗ್ ಕೆಲಸ, ಶೇವಿಂಗ್ ಶಾಪ್ ನಡೆಸುವಂತವ್ರು ಸಹ ಹೊರ ರಾಜ್ಯಗಳಿಂದ ಬಂದು ಇಲ್ಲಿ ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ದಿನದಲ್ಲಿ ಕನ್ನಡಿಗರ ಬದುಕನ್ನ, ಕನ್ನಡಿಗರ ಜೀವನವನ್ನ ಕಿತ್ಕೊಳ್ಳುವಂತ ಕೆಲಸ ಉತ್ತರ ಭಾರತೀಯರು ಮತ್ತು ಹೊರ ರಾಜ್ಯದವರು ಮಾಡ್ತಾ ಇರೋದ್ರಿಂದ ಕನ್ನಡಿಗರು ಎಚ್ಚೆತ್ಕೊಂಡು ನಮ್ಮ ಬದುಕನ್ನ ನಾವು ಕಟ್ಕೊಳ್ಳಿಕ್ಕೆ ಏನು ಮೂಲ ಆಸರೆ ಆಗಿದೆ ಅದು ಭಾಷೆನೆ. ಭಾಷೆ ಆಧಾರಿತವಾಗಿ ರಾಜ್ಯ ರಚನೆ ಆಗಿದೆ. ಹಾಗಾಗಿ ನಮ್ಮ ಭಾಷೆಯನ್ನ ಸುಲಲಿತವಾಗಿ, ಸುದೀರ್ಘವಾಗಿ ಎಲ್ಲಿ ಮಾತಾಡಬೇಕು ಅಂತಂದ್ರೂ ಕನ್ನಡವನ್ನೇ ಮಾತಾಡಿ ಎಲ್ಲ ಅನ್ಯ ಭಾಷಿಕರಿಗೆ ಕನ್ನಡ ಕಲಿಸುವಂತ ಒಂದು ಕೆಲಸವನ್ನ ಮಾಡಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಭಾಗಿಯಾದಂತ ನನ್ನೆಲ್ಲ ಆತ್ಮೀಯ ಕನ್ನಡದ ಬಂಧುಗಳಿಗೆ ಶುಭಾಶಯಗಳನ್ನ ಹೇಳ್ತಾ ವಂದಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಂತ ಎಲ್ಲ ಮಾಧ್ಯಮದ ಮಿತ್ರಗಳಿಗೂ ಸಹ ವಿಶೇಷವಾಗಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ ಮಾತನ್ನು ಮುಗಿಸ್ತೀನಿ. ಜೈ.
ಡಾಕ್ಟರ್ ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ. ಒಂಬತ್ತು.